ಅಲ್ಲ ಸರಿ ಹೇಳಿ ಮೈನ್ ತಕ್ಕ ಬಂದು ಕೂತಿದ್ಯಲ್ಲ ಚಂದ್ಮಣೆ, ಹಿಂಗೆ ಕಡ್ದು ಬರ್ಬೇಕು ಅಂತ ಜ್ಞಾನ ಇಲ್ಲ ನಿಂಗೆ? ಅಯ್ಯೋ ಇರ್ಲಿ ಹೋಗಕ್ಕ, ಇರ್ಲಿ ಹೋಗು. ನಾನು ಇತ್ತಾಗ ಬಂದ ಮೇಲೆ ಬಂದಿರೋಳು ಇರ್ದೇನೆ ಹೋದಾಳೆ, ಇರ್ಲಿ ಹೋಗ ಅವಳೆ. ಅದೇ ಯಾಕೆ ಅವ್ರಿಗೆ ನಮ್ಮಿಂದ ತೊಂದರೆ, ನಮ್ಮಿಂದ ತೊಂದರೆ ಆಗೋದು ಬೇಡ ಯಾರಿಗೂ, ಚೆನ್ನಾಗಿರ್ಲಿ ಹೋಗು, ಇರ್ಲಂತೆ. ಯೋಗ್ಯತಾಗ ಇಷ್ಟು ಬೆಂಕಿ ಕಂದರು ನೋಡಕ ನೋಡಿ ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ನಾನೇನು ಅವಳು ಇಟ್ಟು ಕಿತ್ಕತ್ತಿದ್ನ, ಅವಳು ಬಟ್ಟೆ ಕತ್ ಕಿತ್ಕತ್ತಿದ್ನ? ಹಾಂ, ಅವಳು ಏನು ಉಣ್ಣಾಗ ಅವಳು ಹಗಲು ಕಿತ್ಕತ್ತಿದ್ನಕ್ಕ ನಾನು? ಹಾಂ, ನಾನು ಮೈಸೂರು ಗಂಟ್ಲು ಸಾವಿತ್ರಕ್ಕಂದು ಕರ್ಕೊ ಹೋದ್ನಲ್ಲ ನಾನು. ಬಂದ್ಲ ಇವಳು ಗುರ್ಸ್ತಿ, ಬಂದ್ಲಕ್ಕ ಇವಳು ಗುರ್ಸಟಿ. ಹೇಳಕ್ಕ ನೀನೇ ಹೇಳು, ನನಗೆ ಎಷ್ಟು ಕೋಪ ತಕ್ಕಿಲ್ವಕ್ಕ ನನಗೆ. ಹಾಂ, ನಾನು ಇರೋಗಟ ಬರ್ನಿಲ್ಲ, ಅಷ್ಟು ಆಗಿರೋದ್ರುವೆ ನಿನ್ನ ಮೈದಾಗ ಹೋಗಿದ್ದು ಬರ್ನಿಲ್ಲ, ನಾನು ಹೋಗಿದ್ದೆ ಸಾವಿತ್ರಕ್ಕಂದು ಕರ್ಕೊಂಡ್ ಬರ್ನಿಲ್ಲ. ಈಗ ನಾವು ಇತ್ತ ಬಂದ ತಕ್ಷಣ ಬಂದವಳೆ ಅಂದರೆ ನನ್ನಿಂದ ಅವಳು ನೋವು ಓದ್ಕೊಳದೆ ಅಂತ ಅಲ್ವಾ? ಅವಳು ನೋವು ಓದ್ಕೊಳ್ಳೋದು ಬೇಡ, ಬಿಡೋದು ಬೇಡ, ಅವಳು ಬರೋದು ಬೇಡ, ಅವಳು ಅವಳಿರಾಗ ನಾನು ಬರೋಕ್ಕೂ ಇಲ್ಲ. ಇರ್ಲಿ ಹೋಗು, ಕೂತ್ಕೊಂಡೆ ಬಾಯಿ ಮುಚ್ಕೊಂಡು. ನಿನ್ನ ಮಗನೇ ಯಾವ ಬುದ್ಧಿ ಕಲ್ತಿದ್ರೆ ಅವಳಕ್ಕೆ ಓದ್ತಿದ್ಲು? ಹಾಂ, ಕಂಡವ್ರ ಮಕ್ಳ ಮೇಲೆ ಇಲ್ದವ್ರು ಅನ್ಯಾಯವಾಗಿ ಮಾತಾಡೋದ ಹೊಸಿ ಕಮ್ಮಿ ಮಾಡಿ. ಏ ನೀನೇ ಸರಿಯಲ್ಲ ಕತೆ. ಅಲ್ಲ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಯೋದು ಕಲಿ ನೀನು. ಮೊದಲು ನೀನು ನ್ಯಾಯವಾಗಿರೋದು ಕಲಿನೇ ನೀನು. ಮಗ ಏನು ಮಾಡ್ರು ಸರಿ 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 ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡಿರೋಳು ನೀನು. ಹೇಳ್ಕೊಡಕ್ಕೆ ಹೋಗಿದ್ಲ ಮತ್ತೆ ತಗೊಂಡು ಹೊಟ್ಟಿಸ್ಕೊಂಡು ನಿಮ್ಮ ಅವ್ವ ನಿಮ್ಮ ಅವ್ವನ ಕತ್ರಸಾಕು ಅಂತ ಯಾವಾಗ ಹೇಳ್ಕೊಡಕ್ಕೆ ಹೋಗಿದ್ಲು? ಕೇಳಿಸ್ಕೊಂಡು ನಿನ್ನ ಕಿವಿಯಾರವ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ಏನೇ ಆದ್ರೂ ಪ್ರತ್ಯಕ್ಷ ಕಂಡ್ರುವೆ ಕಿವಿಯಾರ ಕೇಳಿ ನೋಡ್ಬೇಕು, ನೋಡ್ಬಿಟ್ಟು ಅದನ್ನ ಇದು ಮಾಡ್ಕೋಬೇಕು ಹೊರ್ತು ಸುಮ್ಮನೆ ನಿನ್ನ ನೋಟ್ ನೀನೇ ಕಲ್ಪನೆ ಮಾಡ್ಕೊಂಡು ಮಾತಾಡೋದಲ್ಲ. ಮರುವಾದಿನ ನಡಿ, ಅದನ್ನ ಮನೆ ಕೂಲಾಕ್ ಕೂತಿದ್ದನ್ನೇ ಹೋಯ್ತೀನಿ ಅಂತ ಕುಂತವಳೆ. ಅದ್ರ ಅಲಕನೆ ಸೋದೆ ನೀನು ಯಾಕವ ಮಾತಾಡಕ್ಕೆ ಹೋಗಿದೆ? ಇವತ್ತು ಅವ್ರ ಅತ್ತೆ ಸೊಸೆ ಅವ್ರ ಅವ್ವ ಮಕ್ಕಳು ಅವ್ರು ಆಡ್ದಾಡ್ಕತ್ತಾರೆ, ಸರಿ ಆಯ್ತಾರೆ. ನೀನು ಯಾಕೆ ನೀನು ನೀವು ಹೆಂಗಿದ್ರೆ ಅದಕ್ಕೆ ನಂಗೆ ಇರ್ಬೇಕು ತಾನೆ, ತಪ್ಪಲ್ವಾ ನಿಂದು? ಸುಮ್ ಕೂತ್ಕೋದಡವ, ಅವಳು ಮೊದ್ಲಂಗಿಲ್ಲ ಕತ್ತೆ, ಅವಳು ಭಾಳ ಬದ್ಲಾಗ್ಬಿಟ್ಟವಳೆ. ಆಗ ಆಗಿದ್ದು ಕೆಂಪಕ್ಕಾಲ, ಈಗಲೇ ಭಾಳ ದುರಂಕಾರ ಜಾಸ್ತಿ ಆಗ್ಬಿಟ್ಟದ ಅವಳಿಗೆ. ಹಂಗಾರೆ ನಮ್ಮ ಅವ್ವನಿಗೂ ಆಡಿದ್ರು ಬಡಿದ್ರುವೆ ಕೇಳ್ಬಾರ್ದಾಗಿತ್ತ ನಾನು? ಆ ಹೆಂಗೆ ಹೆಂಗೆ ಅಂದ್ಲು ಗೊತ್ತಾ? ಓ ಹೋದ್ರು ಹೋಯ್ತಾಳು ಹೋಗಿ, ನಾನೇನು ಮಾಡೋಣ ಅದಕ್ಕೆ? ನಾನೇನು ಹೋಗು ಅಂತ ಹೇಳಿದ ದೊಡವ, ಹೋಗು ಅಂತ ಹೇಳಿದಾನ? ಸುಮ್ಮನೆ ನಿರ್ಮಗ ನೀನು. ಈಗ ಕಾದಾಡ್ ಬುದ್ಧಿ ಉಯ್ಕೊಂಡ್ರೆ ಯಾವ್ದಕ್ಕೂ ಉಪಯೋಗ ಇಲ್ಲ. ಈಗ ಓಡಾಡ್ಕೊಂಡು ಮನೆ ಕೂಲಾಗಿಲ್ಲ ಕಣವ. ಅವನು ಮಹಾದೇವ ಮೈಸೂರಿಗೆ ಹೋಗಿ ಸೇರ್ಕೊಂಡಾನೆ, ಗೋವಿಂದ ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡವನೆ. ಎಲ್ಲರೂ ದಿಕ್ಕಿಟ್ಟಂಗೆ ಆದ್ರೆ ನಾಲ್ಕು ದಿವಸ ಹಬ್ಬ ಮಡಿಕೊಂಡು ನೀನು ನಿಂಗೆ ನಿನಗೆ ಜವಾಬ್ದಾರಿ ಬೇಡಣೆ. ನೀನು ಇಲ್ಲಿ ಬಂದು ನೀನು ಅದಕ್ಕೆ ಅದನ್ನ ಚೆನ್ನಾಗಿರೋರಿಗೆ ನೀನು ಹಸ್ತಾ ಕುಂತಿದ್ದೀಯ, ನೀನು ಜಗಳ ಹಸ್ತಾ ಕುಂತಿದ್ದೀಯ ಹೇಳು. ಚಂದವಾ ನೀನು ಬುದ್ಧಿ ಕಲ್ತಿರೋದು ಚಂದವಣೆ ನಿನಗೆ ಸರಿ ಅನ್ಸದ್ನೆ ಆಡೋದು ನಿನಗೆ ಸರಿ ಅನ್ಸದ ಹೇಳಿಗ. ಅಲ್ಲ ಎಲ್ಲಾರೇ ಚೆನ್ನಾಗಿರ್ಲಿ ಅದಕ್ಕೆ ನಾದ್ನಿರು ಅಂತ ಆಸೆ ಮಾಡ್ದಾನೆ ಬಿಟ್ಟು ಎಲ್ಲ ಎಷ್ಟು ಖುಷಿ ಪಟ್ಟರು ಅದಕ್ಕೆ ನಾದ್ನಿರು ಅಂದ್ರೆ ಹಿಂಗಿರ್ಬೇಕು ಅನ್ನಂಗಿದ್ರ ಇದ್ದೋರು ನೀವು. ಸಣ್ಣ ಪುಟ್ಟದ ಕೆಲವ ಮನೇಲಿ ರಾಗ್ಲೆ ರಾಮಾಯಣ ಮಾಡ್ಕೊಂಡು ಹಿಂಗೆ ಆಡ್ತಾ ಕುಂತಿದ್ದೀರಲ್ಲ ಹಿಂಗೆ ಚಂದ್ವ ಹಿಂಗೆ ಹಿಂಗೆ ಆಡೋ ಚಂದವ ಹೇಳಿ ನೀನೇ. ಓ ಯಾಕ ಕಾಣಕ್ಕಂತ ಹೋಗವ, ಯಾಕೆ ಮನೆ ಕೂಲವ ತೂ ನನಗಂತುವೇ ಮಗ. ಈಗ ನೀನು ಬಂದೇ ಬರೋಕೆ ಹೇಳು, ನಾನು ಯಾವ ಕಾಲ್ಕು ನಾನು ನಿಮ್ಮ ಮನೆ ಒಳಗೆ ಕಾಲಕ್ಕಿಲ್ಲ. ಅಲ್ಲ ಕಣೆ ಯಾಕ ತಿರ್ಗ ನನಗೆ ಹೇಳ್ತಿಲ್ಲ, ನಂದು ಏನೇ ತಪ್ಪಿರೋದು ಇದ್ರಲ್ಲಿ? ನಾನು ತಪ್ಪಿದ್ದದ? ಆ ಇವಳು ನಾನು ಕರ್ದಾಗ ಬರೋಳಕ್ಕ, ಇವಳು ನಾನು ಕರ್ದಾಗ ಯಾಕೆ ಬರ್ನಿಲ್ಲ ಹೇಳು? ಯಾಕೆ ಬರ್ನಿವಕ್ಕ ಇವಳು? ತಿರ್ಗವ ನಿನ್ನ ಮಗ ಮಾಡಿರೋದನ್ನ ನೀನು ಯಾವತ್ತೂ ತಪ್ಪು ಅಂತ ನೀನು ಅನ್ನಿಲ್ಲ ನೀನು, ಸರಿಯಾ? ಅವಳಾಗಿರೋದಕ್ಕೆ ಬಾಟ ಮಾಡಾಳೆ ಮಗ. ಈಗ ನಮ್ದು ಬೇರೆ ನೀನು ಅವ್ರದ್ದು ಬೇರೆ ನಂಗಿಲ್ಲ. ಬರೀ ಅವನು ಮಾಡ ಹೂ ತಂದು ಕೊಟ್ಟಿರೋದಕ್ಕೆ ನಿನ್ನ ಗಂಡ ನೀನು ಹೆಂಗಾರ್ದೆ ನೀನು ಹೆಂಗೆ ಆಡ್ದೆ ನೀನು? ಹಾಂ, ಹಿಂಗೆ ತಂದು ಕೊಟ್ರಲ್ಲ ತಂದು ಕೊಟ್ರಲ್ಲ ಅಂತ ಮುನ್ಸ್ಕಟ್ಕೊಂಡು ಮೈಸೂರಿಗೆ ಹೋಗಿ ಕುಂತಿದ್ದೆ. ಬರೀ ಒಂದು ಮೊಳ ಹೂವು ತಂದು ಕೊಟ್ಟಿರೋದಕ್ಕೆ ಹಿಂಗೆ ಫೋನ್ ಮಾಡಿ ಹಿಂಗೆ ಸಿಕ್ಕಾಕೊಂಡಾಗ ಅವಳಿಗೆ ಹೆಂಗೆ ಅನ್ಸ್ಬೇಡ, ಹೆಂಗೆ ಅನ್ಸ್ಬೇಡ್ತೀನಿ ಅವಳಿಗೆ ಹೇಳ್ತೀಯಲ್ಲ ನೀನು? ಅವಳ್ದು ಒಂದು ಹೆಣ್ಣು ಜನ್ಮ ತಾನೆ ನಮಗೆ ಹೇಳು ನೀನು. ತಿರ್ಗವ ಬರೀ ನಿನ್ನ ಮೂಗ್ನ್ಯಾರ್ಕ್ ನೀನು ಮಾತಾಡ್ಕೊಬಿಟ್ರೆ ಸರ್ ಬಂದದ ಅದು ಸರಿನೇ ಮಗ? ನೀನು ಮಾತಾಡಿರೋ ಮಾತುಗಳು ಅವಳಿಗೆ ಹೆಣ್ಣು ಜನ್ಮ ಅಲ್ವಾ ಅದು? ಅವಳಿಗೆ ಬೇಜಾರಾಕಿಲ್ವಾ ನನ್ನ ಗಂಡಂಗೆಲ್ಲ ಮಾಡಿದ್ನಲ್ಲ ಅಂತ? ನೀನು ಮಾತ್ರ ಮನ್ಸೆ ಅವಳು ದೈವ ದೈವನೇ ಅವಳು ಮಾತಾಡ್ತೀಯಲ್ಲ ತಿರ್ಗವ.
ಅಯ್ಯ ಮನೆ ಬಂಗಪ್ಪ ಮಗ, ನೀನು ಏನಾರ ಅನ್ಕಣೆ, ನಿನ್ನ ಬುದ್ಧಿ ಸಾಟಿಗೂ ಹಿಡಿಯಕ್ಕಿಲ್ಲ ಕಣೆ, ಸಾಟಿಗೂ ಹಿಡಿಯಕ್ಕಿಲ್ಲ ನಿನ್ನ ಬುದ್ಧಿ. ಎಲ್ಲವ ನಾ ಎಲ್ಲರೂ ನಮ್ಮಂಗೆ ಅಂತ ಅನ್ಕೋಬೇಕು. ಮಗ ಏನು ಮಾಡಿದ್ರು ಸರಿ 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 ಅಂದೆ, ಈಗ ಮುತ್ತಕೊಂಡಾಗ್ಲೂ ಸರಿ ಅನ್ವೆ. ಅದನ್ನ ಅವಳು ಹೇಳ್ಕೊಟ್ಟಾಳು, ಅವಳು ಇದ್ಲ ಊರಲ್ಲಿ, ಮನೇಲಿ ಇದ್ಲ ಹೇಳ್ಕೊಡಕ್ಕೆ, ಕತ್ತರ್ಸಾಕು ಅಂತ ಹೇಳ್ಕೊಡಕ್ಕೆ ಇದ್ಲ. ಮಾಡು ಬಂಗವ, ಅವನೇ ಕೊರಗ್ತಾ ಕುಂತಾನೆ. ನಮ್ಮ ಅವನಿಗೆ ಯಾವತ್ತೂ ನಾನು ಏನು ಹಿಂತಿರ್ಕ ಮಾತಾಡ್ತಿದ್ದಿಲ್ಲ. ಮುತ್ತಕ ಓಡಾಡ್ಬಿಟ್ಟು ನಾನು ಅನ್ಕೊಂಡು ಕೊರಿಕಂಡು ಕುಂತಾನೆ, ಮನೆ ಕುಲಲ್ಲ. ಅವಳು ಬೇರೆ ಹೋಯ್ತೀನಿ ಅನ್ಕೊಂಡು ಅವಳು ಕೂತಾವಳೆ, ಮನೆ ಅನ್ಸ್ಕೊಂಡದ. ಈಗ ಹೋದ್ರೆ ಇನ್ನು ಯಾವ ಕಾಲಕ್ಕೂ ನಾನು ಬರೋಕ್ಕೂ ಇಲ್ಲ ನಾನು ಅಂತ ಕುಂತಾವಳೆ. ಮನೆ ಸರಿ ಅದನ್ನೇ ಇದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೊಳಂಗಿಲ್ಲ. ಹೋದ್ಮೇಲೆ ಓದ್ಲಲ್ಲ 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 ಅಂದ್ರೆ ಸರ್ ಬಂದದ ಸರ್ ಬಂದದ ಹೇಳು. ಓ ನೀನು ಸರಿ ಕಣೆ, ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಏ ನೀನೇ ಸರಿ ಅಲ್ಲ ಹೆಂಗ್ಸು ನೀನು, ನೀನು ಸರಿಯಾಗಿರೋ ಎಲ್ಲ ಸರಿಯಾಗಿರ್ತದೆ. ಸಣ್ಣ ಪುಟ್ಟದ್ಕುವೆ ಸೊಸೆರು ಅಂದರೆ ಸಾಕು. ಓಹೋ ಏನು ಜೀತಕ್ಕೆ ಬಂದಿರೋರಂಗೆ ಆಡ್ಕೊಂಡು ನೀವು ಇದು ಮಾಡ್ಕೊಬೇಡಿ. ಹೆಂಗೋ ಹೊತ್ಕೆನಾದ್ನೆ ಚೆನ್ನಾಗಿರತ್ತವು, ಅವ್ರು ಚೆನ್ನಾಗಿರ್ತಾರೆ, ನಿನ್ನಿಂದನೇ ಹಾಳಾಗೋದು. ಅಲ್ಲಿ ನೋಡ್ದಿರೋದು ನೀನು ಇಲ್ಲಿಗೆ ಯಾಕೆ ತಂದೆ ಹೇಳ್ದೆ? ಯಾಕೆ ಅವ್ರ ಮಧ್ಯದಲ್ಲಿ ತಂದು ಹುಳಿ ಹಿಂಡಾಕಿ ಅಂತವ? ಈಗ ನಿನ್ನ ಮಗಳಿಗೆ ಹೇಳ್ದೆ, ನಿನ್ನ ಮಗಳೇನು ಹೊಡ್ದಾಕ್ಬಿಟ್ಲ ಹೋಗಿ. ಹಾಂ ಯಾರಂತ ಫೋನ್ ಮಾಡ್ಬೇಕಾಗಿತ್ತು ನೀನು ನನಗೆ ಮಾಡುವೆ, ಹಿಂಗೆ ಇದು ಮಾಡ್ತಾನೆ ನಾನು ಒಯ್ಯಿ ಬಾ ನೀನು, ಅದೇನು ಬಂದು ಹೇಳಿವೆ ಅಂದರೆ ಬರ್ತಾರ ಅಲ್ಲಿಂದನೇ, ಯಾಕೆ ನಿನ್ನ ತಂಗಿಗೆ ನೀನು ಈ ಥರ ಮಾಡಿಯೇ ಅಂತ ನಾನು ಕೇಳೋಷ್ಟಿತ್ತಿಲ್ವ? ನನಗಿಂತ ತಿರ್ಕ ಮಾತಾಡ್ಬಿಡ್ತಿದ್ದು ನಾನು. ಹೇಳು ನೀನು ಮನೆ ಉದ್ಧಾರ ಆತದ ಓಣೆ, ಏನಾದ್ರು ಮಾಡ್ಕೋಗಿ, ನಾನು ಹೋಯ್ತೀನಿ ಕತೆ. ಎಲ್ಗೋದಿ ಸುಮ್ ಕೂತ್ಕಾಕ, ಎಲ್ಗೋದಿ ಏನಾದ್ರು ಅಪ್ಪನಟ್ಟಿಂದ ಹೊತ್ಕೊ ಬಂದಿಲ್ಲ ಕತೆ. ಮಾತಾಡಕ್ಕೆ ಅಪ್ಪನಟ್ಟಿಂದ ಹೊತ್ಕೊ ಬಂದಿದ್ದಾಳೆ. ದುರಂಕಾರ ನೋಡು, ನನ್ನ ಮಗಳು ಫೋನ್ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಏನೇನೋ ಅಂದಾಳಂತೆ, ಹಂಗ ಮಾತಾಡೋದು. ನನ್ನ ಮಗಳು ಉಂಡು ತಿಂದು ಬಿಟ್ಟು ಬಂದಿರೋ ಭಿಕ್ಷೆ ಅದು, ಅದನ್ನ ಅರ್ತ್ಕೋಬೇಕು ತಾನೆ. ನೋಡ್ನೆ, ನೀನೇನು ಹೊತ್ಕೊಂಡ್ ಬಂದಿದೆ ನಿಮ್ಮ ಅಪ್ಪನ ಮನೆಯಿಂದ? ನಾನು ಮದುವೆ ಮಾಡಿದಾಗ ನಿನ್ಗೆ ಏನು ಒರ್ಸ್ ಕಳ್ಸಿದೆ, ಏನೇ ಒರ್ಸ್ ಕಳ್ಸಿದೆ? ಯಾರ ಅಪ್ಪನ ಮನೆಯಿಂದ ಯಾರು ಓದ್ಕೊಬರಕಿಲ್ಲ. ನ್ಯಾಯವಾಗಿ ಮಾತಾಡೋದು ಕಲಿ ಫಸ್ಟು ನೀನು, ಮಾತಾಡೋದ ನ್ಯಾಯವಾಗಿ ಕಲಿ, ಎಲ್ಲ ಸರಿ ಆಯ್ತದೆ. ಹಾಗೆ ಮಾತಾಡಕ್ಕೆ ಬರೀಕಿಲ್ಲ ಬಿಡಕ, ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ ಕತೆ, ಅವಳು ಅಂದಂಗೆಲ್ಲ ಅನ್ಸ್ಕೊಂಡು ಕೂತ್ಕೊಂಡು ಯಾಕತ್ಕೆ.
ಅಲಕ್ಕಂದು ದೊಡವ, ಅವ್ರವ್ರು ಆಡ್ಕೊಂಡು ನಮ್ಮನ್ನ ಯಾಕೆ ದೊಡವ ನಿಷ್ಠುರ ಮಾಡೋರು? ನಮ್ಮನ್ನ ಯಾಕೆ ನಿಷ್ಠುರ ಮಾಡೋರು? ನಾವು ನಮಗೆ ನಾವೇನು ನೆಮ್ಮದಿಯಾಗಿರ್ಬಾರ್ದ ದೊಡವ ನಾವು?
ನಾನು ಒಂದು ಹೇಳ್ತೀನಿ ಕೇಳ್ಕೊಂಬಗ, ನೀನು ಬರಬೇಕು, ಉಣ್ಬೇಕು, ತಿನ್ನಬೇಕು. ಅವ್ರ ಮನೆಗೆ ಬಂಗ ಅವ್ರು ಹೆಂಗಾರು ಮಾಡ್ಕೊತಾರೆ, ಇವತ್ತು ಹೊಡ್ದಾಡ್ಕೊತಾರೆ, ನಾಳೆ ಕುಂದಾಯ್ತಾರೆ. ಸರಿಯಾ? ನೀನೇ ಹಾಕ್ಬಿಟ್ಟಂಗಾಗಳು ನಿನಗೆ ಯಾಕೆ ಬಂದ ಉಂಡ ತಿಂದ ಅಷ್ಟರಲ್ಲಿ ಇರಬೇಕು ಹೊರತು ಬೇರೆ ಯಾವುದು ಬೇಕಾಗೂ ಇಲ್ಲ ಕಣೆ ಮಗ, ನಿನಗೆ ಬೇಕಾಗೇ ಇಲ್ಲ ನಿನಗೆ. ನಾನು ಹೇಳ್ತೀನಿ ಕೇಳ್ಕೊ, ಏನು ನಮ್ಮ ದೊಡ್ಡವ ಹಿಂಗೆ ಅಂದಳು ಅಂತ ಅನ್ಕೋಬೇಡ. ಅಪ್ಪನ ಮನೆಗೆ ಬಂದು ಹೆಣ್ಮಕ್ಳು ಉಣ್ಬೇಕು ತಿನ್ಬೇಕು, ಸೋಕಿ ಮಾಡ್ಕೊಂಡು ಹಾಕ್ತಿ ಸಿದ್ಬಿಟ್ಟು ಬರಬೇಕು ಹೊರತು ಅಲ್ಲಿಗೆ ಮೂಗ್ ತೂರ್ಸಕ್ಕೆ ಹೋದ್ರೆ ಅಪ್ಪನ ಮನೆ ಉದ್ಧಾರ ಹಾಕಿಲ್ಲ, ತಿಳ್ಕೊಬಿಡು.
ಆವತ್ತು ಮಾತಾಡ್ದದವಳು ಮಾತಾಡಿದ್ಲು ಅಂತ ನೆನ್ನೆ ನಿಜವಾಗ್ಲೂ ನಂಗೆ ಹೊಸಿ ಬೇಜಾರಾಗಿಲ್ಲ ಕಣ್ ದೊಡವ. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ದೊಡವ? ನಾವು ಅಷ್ಟು ಚೆನ್ನಾಗಿದ್ದವ್ರನ್ನ ನಮ್ಮನ್ನ ಇವತ್ತು ಹಿಂಗೆ ಯಾವ್ದಕ್ಕೂ ಬ್ಯಾಡ್ದಂಗೆ ಹಿಂಗೆ ಹಿಂಗೆ ಇದು ಮಾಡಿದಾಗ ನಮ್ಗೆ ಎಷ್ಟು ಬೇಜಾರಾಯ್ಕಿಲ್ಲ ದೊಡವ, ಹೇಳ್ತೀಯಲ್ಲ ನೀನು. ಹಂಗಾರೆ ಏನು ಹಂಗಾರೆ ಏನು ಅವಳು ಮಾ ಬಾಯಿಗೆ ಬಂದಂಗೆ ಮಾತಾಡ್ಬೋದಾ?
ನೀನು ಅಂದಂತಲ್ಲ ಅದೇ ಕತ್ತರಿಸ್ಬೇಕಾಗಿತ್ತು ಬಿಡ್ಬೇಕಾಗಿತ್ತು, ಯಾಕೆ ಕತ್ತರ್ಸಕ್ಕೆ ಬಂದಿಂದಂತೆ ಅಂದ್ರೆ ಅವಳಿದ್ಲ ಇದ್ಲ ಹೇಳು, ಅವಳು ಗೊತ್ತಾ? ಈಗ ನಿನ್ನ ಗಂಡ ಏನೇ ಮಾಡ್ರೋ ಅದಕ್ಕೆ ನಿನ್ನ ಜವಾಬ್ದಾರಿ ಅದು ಹೇಳಿ, ಜವಾಬ್ದಾರಿ ಅದಿ ಮಗ. ಸರಿ, ಎಷ್ಟು ದಿವಸ ಅಂತ ಇರ್ಸ್ಕಂಡು, ಎಷ್ಟು ದಿವಸ ಅಂತ ಇರ್ಸ್ಕೊಂಡಿವ ನಿಮ್ಮ ಅವ್ವನ ಹೇಳು ನೀನೇ ಇರ್ಸ್ಕೊಂಡಿಯಾ? ನೀನೇನೋ ಮಗಳು ಅಂತ ನಮ್ಮ ಅವ್ವಕ್ಕನೋ ಅನ್ಕೊಂಡು ಇಸ್ಕೊಬೋದು, ನಿನ್ನ ಗಂಡ ಇರ್ಸ್ಕೊಂಡದ ನಮಗೆ ನಾನೇ ಬರುವ ಅಂತಾರೆ. ಹಂಗೆ ಏನು ಇಲ್ವಲ್ಲ, ಏನೋ ಮನೆ ಮಠ ಇಲ್ದೋದ್ರಂಗೆ ಬಂದು ಇಲ್ಲಿ ಕುತ್ಕೋಬೇಕಾ ಸರಿ ಹೇಳಿ ಮಂತಾವ ಇವಳು. ಚಂದ್ರ ಮಗ ಹೇಳಿ ನೀನೇ.
ಅಯ್ಯೋ ನಾನು ಯಾಕೆ ದೊಡವ, ನಾನು ಇರ್ಸ್ಕೊತೀನಿ ಅಂತ ನಾನು ಹೇಳಿದನ? ನಾನು ಯಾಕೆ ಇರ್ಸ್ಕೊಳ್ಳನೆ? ನಮ್ಮ ಮನೇನ ಬುದ್ಧಿ ಗೊತ್ತದ ನಿಮಗೆ ಯಾವ ಥರ ಅಂತ. ಅವ್ನು ಮೊದಲೇ ಅವ್ನ ಬುದ್ಧಿ ಸರಿಲ್ಲ,
ಸರಿಲ್ಲ ತಾನೇ, ಗೊತ್ತು ತಾನೇ? ಗೊತ್ತಿದ್ಮೇಲೆ ನೀನು ಹೆಂಗಿರ್ಬೇಕು ನೀನು? ಹಾಂ, ಅದಕ್ಕೆ ಅಣ್ಣನ ಒಳ್ಳೇದು ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ತಾನೆ ಬಿಟ್ಟು ಸುಮ್ಮನೆ ನಿನ್ಗೆ ಯಾಕೆ ಇವೆಲ್ಲವ? ನಿನ್ನ ಪಾಡ ನೀನು ಸುಮ್ಮನಿರು ನೀನು. ಅವ್ರು ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಸುದ್ದಿ ನಿನ್ಗೆ ಯಾಕೆ?
ಆಯಿತು, ಇನ್ಯಾಕೆ ನಾನು ಸುದ್ದಿಗಳ್ಗೆ ಹೋಗಾನೆ ಹೋಗಿ. ನಾನು ಹೋಯ್ಕಿಲ್ಲ ದೊಡವ, ಇನ್ನು ಯಾವ ಸುದ್ದಿಗೂ ಹೋಯ್ಕಿಲ್ಲ ನಾನು.
ಏನೇ ಬಂದಿಯೇ ಬರಕಿವಣೆ ನೀನು? ಏಳನೇ ತಾಗೆ ನಾನು ಕೇಳ್ಕೊಂಡು ಈಗ ಬಸ್ ಹತ್ತು ಊರಿಗೆ ಹೋಗ್ತೀನಿ ನಾನು. ಇನ್ನು ಯಾವ ಕಾಲಕ್ಕೂ ಬರಕಿಲ್ಲ. ಅದು ಹೆಂಗಾರ ಅಲ್ಲಿ ಮನೆ ಮಠ ಹೆಂಗಾರಲ್ಲಿ ಹೊಸವ ಹೊಸನುವೆ ಸುಮ್ಮನೆ ಕೊಟ್ಕೆಲ್ಲಿ ನಿಂತದೆ. ಹುಲ್ಲಾಕ ಹುಲ್ಲಾಕ ನೀರು ಕುಡಿಸ್ತಾ ಕುಂತವಳೆ. ನಿಮಗೆಲ್ಲ ಯಾಕಂದ್ರೆ ಬದುಕು ಬಾಳು ಬದುಕು ಬಾಳೆಲ್ಲ ಬೇಕಾ ನಿಮಗೆ? ನಮ್ಮ ಅತ್ತೆ ಬಂದ್ರೆ ಮಾತ್ರ ನಾನು ಇರೋದಿಲ್ಲ, ಅವ್ರು ಇರಕ್ಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಕುಂತವಳೆ. ಹಂಗೆ ನೀನು ಬರೋದು ಇಷ್ಟ ಇಲ್ಲ ಅಂದಿದ್ರೆ ಅವಳಕ್ಕೆ ನಂಗೆ ಅಂತಿದ್ಲು, ತಿಕ್ಸಿಟ್ಕೊಂಡಿರೋಳು. ಈಗ ನಾನು ಹೋಯ್ತೀನಿ ನಾನು, ನಮ್ಮ ಅತ್ತೆನೇ ಇಲ್ದದ್ಮೇಲೆ ನಾನೇ ಕಿರಣೆ ಅನ್ಕೊಂಡು ಆಟ ಮಾಡ್ಕೊಂಡು ಕೂತವಳೆ. ಈಗೇನು ಬಂದಿಯೋ ಬರಕಿಲ್ಲ ಅಷ್ಟು ಹೇಳವ ಸುಮ್ಮನೆ. ಯಾಕೆ ಸುಮ್ಮನೆ ವಾದ ನಿಮ್ ಕೊಟ್ಟು ವಾದ ಮಾಡ್ಕೊಂಡು ನಮ್ಗೆ ನಿಂತ್ಕೊಳಕ್ ಆಯ್ಕಿಲ್ಲ. ಸರಿ ಬಿಡಕ ಆಯ್ತು, ನಡಿ ಹೋಗದ, ಇಲ್ಲೇನು ಮಾಡನೆ? ಸರಿ ಹೇಳಿ ಮೈಂತ ಕೂತ್ಕೊಳಕ್ ನಂಗೆ ನಾಚ್ಕಾಯ್ಕಿಲ್ವಾ? ನಾನೇನು ಇರಕ್ಕಿಲ್ಲ ಅಂತಿದ್ನ? ಆ ನನ್ನ ಮಗ ಹಿಂಗೆ ಕೆಲಸ ಮಾಡ್ಬಿಟ್ನಲ್ಲ ಸರಿಯಾ? ಅವನಿಗೋಸ್ಕರ ಮನೇಲಿರೋರೆಲ್ಲ ನಿಷ್ಠ ಮಾಡ್ಕೊಂಡೆ. ಮಾದೇವ ಅವ್ನು ಕರೆಕ್ಟಾಗಿ ಅಪ್ಪನ ಗುಟನಕ ತಾಕು, ಅದಕ್ಕೆ ಇವನಿಗೆ ಶಿಕ್ಷೆ ಕೊಡ್ಸಿದವನು ನಾನು. ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ಅಷ್ಟು ಬಟ್ಟಾಡಿದ್ಕೆ ನನಗೆ ಏನು ಈ ಥರ ಮಾಡ್ಬಿಟ್ನಲ್ಲ. ನಿಗೂ ಬುದ್ಧಿಲ್ಲ ಕಂದ್ ಬಾ. ಮಗ ಏನು ಮಾಡ್ರು ನನ್ನ ಮಗ ಸರಿ ನನ್ನ ಮಗ ಸರಿ ಅನ್ಕೊಂಡು ಅನ್ಕೊಂಡು ಅವ್ನು ಹೆಚ್ಚು ಸಿರಲ್ ನೀನೇ ಕತೆ. ಎದ್ ಬಾಣೆ, ಈಗ ಸರಿ ಆದದ. ಈಗೇನು ಬಂದೇ ಬರೋಕಿಲ್ಲ ಅದನ್ನೇ ಹೇಳ್ಬಿಡವತ್ತಾಗೆ. ನಾನು ಹೋಯ್ತೀನಿ ಅಂತ ನನ್ನ ಕೆಲಸ ಇರಕದ್ದಕ್ಕ ಇವನು ಮಕ ಮಗ ಸಿಂಡ್ರಿಸ್ಕೊಂಡು ಮಾತಾಡ್ನೇವಲ್ಲ ಕನಕ. ನಿನ್ನಳಿ ಮಯ್ಯ ಮಾತಾಡ್ನೇವಲ್ಲ. ಇಲ್ಲಿ ಏನು ಮಾಡಕ್ಕಿದ್ದೀಯೇ? ಅಯ್ಯೋ ನಡಿಯತ್ತಾಗೆ, ಇನ್ನೇನು ಮಾಡಕ್ಕದದು? ಅವರು ಉಗಿಲಿ ಆಡ್ಲಿ, ಉಗಿಸ್ಕೊಂಡಿರ್ನೇಬೇಕಲ್ವ? ಯಾಕೆ ಉಗ್ದನು ಬಾ, ಅವನೇ ಬೇಜಾರು ಮಾಡ್ಕೊಂಡು ಕುಂತಾನೆ ಕುಡ್ದ್ಗೆ ಅಂದಲ್ಲ ಏನೋ ಹಂಗ ಅಂದವನೇ. ಬಾಣೆ, ತಲೆಗೆಡ್ಸ್ಕೊಬೇಡ ನೀನು ಮಗ. ಎಸದಿ ನೀನು ಅಷ್ಟೇ, ಇವತ್ತೇ ಕೊನೆ. ಅವ್ರ ಮನೆ ವಿಷಯ ಕಟ್ಕೊಂಡು ನಿನ್ಗೇನು? ನಿಮ್ಮ ಮನೆಯ ಸಮಸ್ಯೆಗಳು ಹಾಸ್ಕೊಂಡು ಓಸ್ಕೊ ಮನೆ ಕಷ್ಟವೇ, ಅವು ಸಮಸ್ಯೆ ಬಗೆಹರಿಸ್ಕೊ. ಅವ್ರ ಸುದ್ದಿ ಯಾಕೆ ನಿನಗೆ? ಬಂದ್ರ ಬಣ್ಣ ಬಾ, ಊಟ ಮಾಡು, ಕೈ ಕಾಲು ತೊಳ್ಕೊ, ಇರು, ಹೋಗು, ಇಷ್ಟರಲ್ಲಿ ಇಟ್ಕೊ. ಯಾರನ್ನೂ ಆದರೂ ಅಷ್ಟು ಅಂಟಿಸ್ಕೊಳಕ್ಕೆ ಹೋಗ್ಬೇಡ ನೀನು.
ಅಯ್ಯೋ, ಯಾರು ಸವಾಸ ಕಟ್ಕೊಂಡು ಏನು ಹೋಗಿ ದೊಡವ, ನನಗಂತೂ ಸಾಕಾದಂಗೆ ಆಗದೆ ಯಾರು ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಕತೆ.
ಈಗ ಬಂದೇ ಬರಕೋಣೆ, ನಡಿ ಹೋಗದ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.